ಲೆವೆಲ್ ಇದೆ. ಹೊಸ ರೀತಿಯಾದ ಕಾನ್ಸೆಪ್ಟ್ ನಮ್ಮ ಕನ್ನಡ ಮೂವಿಗೆ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ. ಸಾಂಗ್ಸ್, ಬಿ ಜಿ ಎಂ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಸರ್. ನೆಕ್ಸ್ಟ್ ಬಂದು ಆ ಸೋನಲ್ ಮೇಡಮ್ ಆಕ್ಟಿಂಗ್ ಆಗಲಿ, ಧನ್ಯ ಮೇಡಮ್ ಆಕ್ಟಿಂಗ್ ಸೂಪರ್ ಆಗಿದೆ. ಹೊಸ ಥರದ ಎಮೋಷ್ನಲಿ ತುಂಬಾ ಕನೆಕ್ಟ್ ಆಗ್ತೀವಿ ಅನ್ಸುತ್ತೆ ಸರ್. ಇವತ್ತಿನ ಬೆಂಗಳೂರು ಸ್ಟ್ರೆಸ್ ಲೈಫಲ್ಲಿ ಮೂವಿನೇ ಒಂದು ರಿಲ್ಯಾಕ್ಸೇಷನ್ ಆಗಿದೆ. ಸೊ ಒಂದು ಮೂವಿಗೆ ಬನ್ನಿ, ರಿಲ್ಯಾಕ್ಸ್ ಆಗಿ, ತುಂಬಾ ಚೆನ್ನಾಗಿದೆ ಅಂತ ಅನ್ಸುತ್ತೆ ಸರ್. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಬಂದ್ ನೋಡಿ ಎಲ್ಲರೂ ಕನ್ನಡ ಪ್ರೇಕ್ಷಕ.
ನೀವು ಎಷ್ಟು ಎಮೋಷನಲ್ ಆದ್ರಿ madam last climax?
Climax twenty minutes ಅಂತೂ ಸೀಟ್ ಎಡ್ಜಲ್ಲಿ ಕೂತಿದ್ವಿ ಅನ್ಸುತ್ತೆ ಸರ್. ತುಂಬಾ ಕಣ್ಣಲ್ಲಿ ನೀರು ಬಂತು. ತುಂಬಾ ಚೆನ್ನಾಗಿದೆ ಸರ್. ಅಣ್ಣ ತಂಗಿ ಸೆಂಟಿಮೆಂಟ್ ಆಗಿರ್ಬೋದು, ಅಮ್ಮ ಮಗನ್ ಸೆಂಟಿಮೆಂಟ್, ಹೆಂಡತಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ ಸರ್. ಸಾಂಗ್ಸ್ ತುಂಬಾ ಚೆನ್ನಾಗಿದೆ. ಸಾಂಗ್ಸ್ ಕನೆಕ್ಟ್ ತುಂಬಾ ಕನೆಕ್ಟ್ ಆಯ್ತು. ನಮ್ಮ ಫ್ಯಾಮಿಲಿನಲ್ಲೂ ಗಂಡ ಮಗು ಅನ್ನೋ ತರ ಇದ್ದಾಗ ತುಂಬಾ ಚೆನ್ನಾಗಿ ಅನ್ನಿಸ್ತು. ಚೆನ್ನಾಗಿದೆ sir.
Okay madam, thank you.
First half, second half ತುಂಬ ಡಿಫ್ರೆನ್ಸ್ ಇದೆ, ಸ್ವಲ್ಪ ಟ್ವಿಸ್ಟ್ ಇದೆ. ಸೊ ಅದು ಇಷ್ಟ ಆಯಿತು. And Ajay Rao is like different ಜಾನರಲ್ಲಿ ಮಾಡಿರೋದು, ಲೈಕ್
ಅಣ್ಣ ತಂಗಿಯರ ಸಂಬಂಧ ಹೇಗಿತ್ತು?
ಸ್ವಲ್ಪ ಲೈಕ್ ನನಗೆ ನನ್ನ ಸಿಸ್ಟರ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಯ್ತು. ನನ್ನ ಬ್ರದರ್ ಇದ್ದಿದ್ರೆ ಯಾವ ಥರ ಇರ್ತಿತ್ತು ಅಂತ. Like it was different.
Okay.
ನನ್ನ ಅಕ್ಕ ಅಂತೂ ಅಳ್ತಾನೆ ಇದ್ಲು ಸೆಕೆಂಡ್ ಹಾಫ್. ತುಂಬ ಎಮೋಷ್ನಲ್ ಆಗೂ ಇದೆ. ಸೊ ಟ್ರೇಲರ್ ನೋಡಿದ ತಕ್ಷಣ ಬರೀ ಆ್ಯಕ್ಷನ್ ಇದೆ ಅನ್ಕೊಳ್ಳೋದು. ಸೊ ಹಿಂದೆ ಒಂದು ತುಂಬ ಡೀಪ್ ಕನೆಕ್ಷನ್ಸ್ ಎಲ್ಲ ಹೇಗಿರುತ್ತೆ.
ಅಜಯ್ ಅವರ ಆಕ್ಟಿಂಗ್ ಹೆಂಗಿದೆ?
ಅದೇ ಅವ್ರದ್ದು ಬೇರೆ ಫಿಲ್ಮ್ಗಿಂತ ತುಂಬ ಡಿಫ್ರೆಂಟ್ ಆಗಿದೆ. ಅಂದರೆ ತುಂಬ ಚೆನ್ನಾಗೂ ಇದೆ, ಲೈಕ್ ತುಂಬ ಕನೆಕ್ಟ್ ಆಗುತ್ತೆ ಬೇಗ ಆಡಿಯನ್ಸ್ ಎಲ್ಲ.
ಮೇಡಮ್, ಲವರ್ ಬಾಯ್ ಆಗಿದ್ದವರು ಸೈಕ್ ಬಾಯ್ ಆಗಿ ಚೇಂಜ್ ಆಗ್ತಾರೆ, ಏನಂತೀರಿ?
ಅದು ಬಂದು ಈ ಫಿಲ್ಮ್ ನೋಡಿ, ಯಾಕಂದರೆ it's different. Lover boy, psycho ಎಲ್ಲ ಡಿಫ್ರೆಂಟ್ ಚೈಲ್ಡ್ಹುಡ್ ಸ್ಟೋರೀಸ್ ಎಲ್ಲ ಇದೆ.
ಸಿನಿಮಾದಲ್ಲಿ ಅಜಯ್ ಅವರ ಆಕ್ಟಿಂಗ್ ಹೇಳಿ, ಅಜಯ್ ಅವರ.
ಯಾವ್ದ್ರ ಬಗ್ಗೆ, ಯಾವ ಥರ ಯಾವ
Okay sir, okay sir.
Story ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಥಿಯೇಟರ್ಗೆ ಬಂದು ನೋಡಿ.
ಅಜಯ್ ಸರ್ ಆಕ್ಟಿಂಗ್ ಹೆಂಗ ಅನಿಸ್ತು?
ತುಂಬಾ ಚೆನ್ನಾಗಿ ರಿಯಲ್ ಆಕ್ಟಿಂಗ್ ಹದಿನಾಲ್ಕು ಚೆನ್ನಾಗಿ ಮಾಡಿದ್ದಾರೆ.
ಹೊಸ ಥರ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಅಣ್ಣ, ಸಿನಿಮಾ ಇಟ್ಟಾಗ ಕನೆಕ್ಟ್ ಆದ್ರಿ ಸರ್? ಹೇಗಿತ್ತು ಸರ್?
ತುಂಬಾ ಚೆನ್ನಾಗಿದೆ ಮೂವಿ. ಡಿಫ್ರೆಂಟ್ ಜೋನರ್, ತುಂಬಾ ಚೆನ್ನಾಗಿದೆ. ಫಸ್ಟ್ watch first watch movie ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು sir?
ಸ್ಟೋರಿ ಲೈನ್ ಚೆನ್ನಾಗಿತ್ತು, ಚೆನ್ನಾಗಿದೆ.
Sir, madam.
Sentiment ಇಷ್ಟ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್, ಹೇಳಿ.
ಚೆನ್ನಾಗಿತ್ತಾ? ಏನು ಏನು ಅನಿಸ್ತು?
ನೋಡ್ಬೋದು ಇನ್ನೊಂದ್ಸಲ.
Thank
ಸೀನು ತುಂಬಾ ಒಂದೊಂದು ತುಂಬಾ ಇಷ್ಟ ಆಯ್ತು. ತಾಯಿ ಸೀನು ತುಂಬಾ ಇಷ್ಟ ಆಯ್ತು.
ಎಮೋಷನಲ್ ಎಲ್ಲ ಹೇಗಿತ್ತು?
ಎಮೋಷನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಮೆಸೇಜ್ ಏನ್ ಕೊಟ್ಟಿದ್ದಾರೆ?
ಚೆನ್ನಾಗಿದೆ, ನೋಡ್ಬೋದು, ಇನ್ನೊಂದ್ಸಲ ಬಂದು ನೋಡ್ಬೋದು.
ಏನ್ ಮೆಸೇಜ್ ಇದೆ ಮೇಡಮ್?
ತಾಯಿಗೋಸ್ಕರ ಬದುಕೋದಿದೆಯಲ್ಲ, ಅದು ಚೆನ್ನಾಗಿದೆ.
ಅಜಯ್ ರಾವ್ ಅವ್ರದ್ದು ಈ ಸೈಕ್ ಕ್ಯಾರೆಕ್ಟರ್ ಏನಿದೆ?
ಸೋನಲ್ ಅವರೆಲ್ಲ ಆಕ್ಟಿಂಗ್ ಹೆಂಗ್ ಮಾಡಿದ್ದಾರೆ?
ಏನು ಇಷ್ಟ ಆಯಿತು?
ಅಜಯ್ ರಾವ್ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು.
ಓಕೆ ಮೇಡಮ್, ಅಜಯ್ ರಾವ್ ಅವ್ರದ್ದು ಆಕ್ಟಿಂಗ್ ಏನು ಅನ್ನಿಸ್ತು ಮೇನ್ ಆಗಿ?
ಸಸ್ಪೆನ್ಸ್ ಇದೆಯಲ್ಲ, ಅದೇ ಚೆನ್ನಾಗಿದೆ.
ಓಕೆ, ಸೋನಲ್ ಅವ್ರ ಆಕ್ಟಿಂಗ್
ಸೂಪರ್ ಆಗಿದೆ.
ಫ್ಯಾಮಿಲಿ ನೋಡ್ಬೋದಾ ಮೇಡಮ್?
ಹಾ ಸರ್, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು.
ಕ್ಲೈಮ್ಯಾಕ್ಸ್ ಬಗ್ಗೆ ಏನು ಹೇಳ್ತೀರಾ?
ಕ್ಲೈಮ್ಯಾಕ್ಸ್ ಬಗ್ಗೆ ಚೆನ್ನಾಗಿದೆ ಸರ್, ಅಷ್ಟೇ.
Okay sir, thank
ಎಲ್ಲ ಸೂಪರ್ ಇದೆ. ಇಂಥ ಪಿಕ್ಚರ್ ಮತ್ತೆ ಮತ್ತೆ ಬರ್ತಾ ಇರ್ಬೇಕು. ಕನ್ನಡ ಇಂಡಸ್ಟ್ರಿಲಿ ಒಂದೊಂದೇ ಪಿಕ್ಚರ್ ಬರಬಾರ್ದು, ವರ್ಷಕ್ಕೆ ಬರ್ತಾ ಇರ್ಬೇಕು ಈ ಥರ ಪಿಕ್ಚರ್. ಅಜಯ್ ಅವರು ಇನ್ನೂ ಹೆಚ್ಚಿನ ಸಿನಿಮಾ ಮಾಡಲಿ, ಒಳ್ಳೆ ಯಶಸ್ಸಾಗಲಿ, ಒಳ್ಳೇದಾಗಲಿ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಅಜಯ್ ರಾವ್ ಅವರು ತುಂಬಾ ಡಿಫ್ರೆಂಟ್ ಆಂಗಲ್ ಅಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಆ ಅವ್ರದ್ದೊಂದು ಒಂದು rugged and psychic villain look ಅಲ್ಲಿ ಬಂದ್ರು. ಆಮೇಲೆ ಒಂದು ಡಿಫ್ರೆಂಟ್ ಆಂಗಲ್ ಅಲ್ಲಿ ಸ್ಟೋರಿ ಹೋಯ್ತು. ಒಂದು ಎಂಡಿಂಗು ತುಂಬಾ ಚೆನ್ನಾಗಿದೆ. ಎಲ್ಲರೂ ಮಸ್ಟ್ ಅಂಡ್ should watch ಮಾಡಿ. ತುಂಬಾ ಕಷ್ಟಪಟ್ಟು ಮೂವಿ ಮಾಡಿದ್ದಾರೆ. ಮತ್ತೆ ಡೈರೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಜಯ್ ರಾವ್ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಎಮೋಷನಲ್ ಎಲ್ಲ ಹೇಗೆ ಕನೆಕ್ಟ್ ಆಯ್ತು ಮೇಡಮ್?
ಆ, ತಾಯಿ ಎಮೋಷನಲ್ ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಕನೆಕ್ಟ್ ಆಗತ್ತೆ. ಆ ಒಂದು ಎಂಡಿಂಗ್ ಅಂತೂ ಒಂದು ಚೆನ್ನಾಗಿದೆ. ನೋಡ್ಬೋದು, ಎಲ್ಲರೂ ನೋಡ್ಬೋದು.
Thank you.
Family ಎಲ್ಲರೂ ಬಂದು ವಾಚ್ ಮಾಡಿ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು? ಓಕೆ, ಅಜಯ್ ಅವ್ರ ಆ್ಯಕ್ಟಿಂಗ್ ಬಗ್ಗೆ ಹೇಳಿ. ಅಜಯ್ ರಾವ್ ಆ್ಯಕ್ಟಿಂಗ್ ಮಾಡಿದಾರಲ್ಲ, ಅದ್ರ ಬಗ್ಗೆ ಹೇಳಿ. ಓಕೆ, ಚೆನ್ನಾಗಿತ್ತಾ ಸಿನಿಮಾ?
ಫಸ್ಟ್
ಓಕೆ, ಸ್ಟೋರಿ ಬಗ್ಗೆ ಏನು ಹೇಳ್ತೀರಾ? ಕ್ಲೈಮ್ಯಾಕ್ಸ್ ಬಗ್ಗೆ ಏನು ಹೇಳ್ತೀರಾ?
ಇದೆ ಚೆನ್ನಾಗಿದೆ ಮೇಡಮ್.
ಓವರ್ ಆಲ್ ಸಿನಿಮಾ ಎಲ್ಲ ಕನೆಕ್ಟ್ ಆಗುತ್ತಾ?
ಆಗುತ್ತೆ ಮೇಡಮ್, ಡೆಫಿನೆಟ್ ಆಗುತ್ತೆ. ಟಚ್ ಅಂತ ಆರ್ಟ್ ಟಚ್ ಅಂತ ಆಗುತ್ತೆ.
Okay sir, thank you sir. Cinema ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ. ಕನ್ನಡ ಒಳ್ಳೆ ಹಂಡ್ರೆಡ್ ಹಂಡ್ರೆಡ್ ಡೇಸ್ ಓಡುತ್ತೆ. ಚೆನ್ನಾಗಿದೆ, ಒಳ್ಳೆ ಮೂವಿ. ಆಕ್ಟಿಂಗ್ ಆಗಲಿ ಅಜಯ್ ಸರ್ ಅವರು ಮತ್ತೆ ಕ್ಯಾಮ್ರಾ ವರ್ಕ್ ಆಗಲಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ಚೆನ್ನಾಗಿ ಓಡುತ್ತೆ.
ಅಜಯ್ ಅವರು ಅಜಯ್ ರಾವ್ ಅವರ ಆಕ್ಟಿಂಗ್ ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಅವರು ಏನದು ಲವ್ಲಿ ಬಾಯ್ ಆಗಿ ವರ್ಕ್ ಮಾಡಿದ್ರು. ಇದು ಒಳ್ಳೆ ಆಕ್ಷನ್ ಮೂವಿ ಇದು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮೇಡಮ್, ನಿಮ್ಗೆ ಇಷ್ಟ ಆಯ್ತಾ ಸಿನಿಮಾ? ಸರ್ ಸರ್ ಫೋನ್ ಹಿಂದೆ ತಗೊಳ್ಳಿ. ಹಿಂದೆ ಹಿಂದೆ ಬರೋ ಒಂಚೂರು.
ಸರ್, ರೆಸ್ಪಾನ್ಸ್ ಎಲ್ಲ ಹೇಗೆ ಅನ್ಸುತ್ತೆ ಸರ್ ಆಡಿಯನ್ಸ್ ಇಂದ?
ಸರ್ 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 ವಿಡಿಯೋ ಮಾಡ್ತಾ ಇದ್ದೀನಿ,
Because ನೀವು ಬೇರೆ ತರದ ಪಾತ್ರನೇ ಮಾಡಿ, ಆ ಪಾತ್ರಕ್ಕೆ ಬಂದಂತ ರೆಸ್ಪಾನ್ಸ್ ಹೇಗೆ ಅನ್ಸುತ್ತೆ?
ಫೋನ್ ಬರ್ತಿದ್ವಿ ಸರ್. ಅಲ್ಲಾಡ್ಬೇಡಪ್ಪ.
ಕ್ಲೈಮ್ಯಾಕ್ಸ್ ಅಲ್ಲಿ ಬಂದಂತ ಟ್ವಿಸ್ಟ್ ಎಲ್ರಿಗೂ ಇಷ್ಟ ಆಯ್ತು. ತುಂಬಾ ಎಮೋಷನಲ್ ಕೂಡ ಆಗಿದ್ರು ಆಡಿಯನ್ಸ್. ಸೊ ಆ ಆ ಸೀನ್ ಬಂದಾಗೆಲ್ಲ ಹೇಗೆ ಅನಿಸ್ತು ನಿಮ್ಗೆ?
ಅದು ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಎನಿಥಿಂಗ್ ಎಲ್ಸ್ ಕೇಳ್ರೆ ಯಾರು?
ಯಾರು ಕೇಳೋದು?
ಮಾತಾಡಿ. Yes sir, yes sir.